ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ತಾಯಲೂರು ಮುರಳಿ ಮಾತಾಡೋದು. ಇವತ್ತು ಬಡವರ ಬಂಧು, ದೀನ ಜನರ ಆಶಾಕಿರಣ, ಜನಮೆಚ್ಚಿದ ನಾಯಕ, ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾದ, ಕೋಲಾರ ಜನಪ್ರಿಯ ಶಾಸಕರಾದ ಕೊತ್ತೂರು ಡಾಕ್ಟರ್ ಜಿ ಮಂಜಣ್ಣನವರಿಗೆ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ವತಿಯಿಂದ, ಎಲ್ಲ ಪದಾಧಿಕಾರಿಗಳ ವತಿಯಿಂದ, ನಮ್ಮ ಮಹಿಳಾ ಘಟಕದ ವತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಾನು ಕೆಪಿಸಿಸಿ ಕಾರ್ಮಿಕ ವಿಭಾಗ ಟೌನ್ ಬ್ಲಾಕ್ ಅಧ್ಯಕ್ಷರು ಚಾಂದ್ ಪಾಷಾ ಅವರು. ಇವತ್ತು ದಿನ ನಮ್ಮ ಕೋಲಾರ ಶಾಸಕರು ಕೊತ್ತೂರು ಮಂಜಣ್ಣ ಅವರು ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಲೇಬರ್ ಸೆಲ್ನಿಂದ.
ಎಲ್ರಿಗೂ ನಮಸ್ಕಾರ. ನಾನು ವಿ ಚಂದ್ರಪ್ಪ, ಕೋಲಾರ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ. ನಮ್ಮ ಕೊತ್ತೂರು ಮಂಜುನಾಥ್ ಜನಪ್ರಿಯ ಶಾಸಕರಾದ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದಿಂದ ಮುಲ್ಬಾಗಲ್ ತಾಲೂಕು ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾಗಿ ಚನ್ನಪ್ಪನವರ ಕೊತ್ತೂರು ಮಂಜಣ್ಣ ಅವರಿಗೆ ಹುಟ್ಟುದ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ವೀರ್ ಪಾಷಾ ಅಂತ. ಮುಲ್ಬಾಗಲ್ ಟೌನ್ಗೆ ನನಗೆ ಸೋಷಿಯಲ್ ಮೀಡಿಯಾ ಕೆಪಿಸಿಸಿಎಲ್ ಲೇಬಲ್ನಿಂದ ಒಂದು ಪೋಸ್ಟನ್ನು ಕೊಟ್ಟಿದ್ದಾರೆ. ನಮ್ಮ ಬಡವರ ಬಂಧು, ಯುವಕರ ಆಶಾಕಿರಣ, ಮಾನ್ಯ ಶಾಸಕರಾದ ಕೊತ್ತೂರು ಮಂಜಣ್ಣ ಅವರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.